ಕಡೆಗೂ ವಿಚಾರಣೆಗೆ ಹಾಜರಾಗದ ಭವಾನಿ ರೇವಣ್ಣ. ಭವಾನಿ ರೇವಣ್ಣ ಮನೆಯೆದುರು ಸತತ 7 ಗಂಟೆಗಳ ಕಾಲ ಕಾದು ವಾಪಸ್ ಮರಳಿದೆ ಎಸ್ಐಟಿ ತಂಡ. ಮನೆಯಲ್ಲಿ ಭವಾನಿ ರೇವಣ್ಣ ಇಲ್ಲದ ಕಾರಣ ಕಾದು ಕಾದು ವಾಪಸ್ಸಾಗಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಮನೆ ಬಳಿ ಬಂದಿದ್ದ ಎಸ್ಐಟಿ ತಂಡ 7 ಗಂಟೆಗಳ ಕಾಲ ಕಾದಿದ್ರು. ಓರ್ವ ಇನ್ಸ್ಪೆಕ್ಟರ್ ಹಾಗೂ ಮತ್ತೋರ್ವ ಮಹಿಳಾ ಇನ್ಸ್ಪೆಕ್ಟರ್ ಕಾದು ಕಾದು ವಾಪಸ್ಸಾಗಿದ್ದಾರೆ. ಎಷ್ಟು ಕಾದರೂ ಕೂಡ ಬಾರದ ಹಿನ್ನೆಲೆಯಲ್ಲಿ ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗದ ಬಗ್ಗೆ ವರದಿಯನ್ನ ತಯಾರಿಸಿ ಎಸ್ಐಟಿ ತಂಡ ವಾಪಸ್ ಹೊರಟಿದೆ. ವಾಪಸ್ ತೆರಳಿದ ಎರಡೂ ವಾಹನದಲ್ಲಿ ಬಂದಿದ್ದ ಟೀಮ್ ಇಂದು ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆ ನಡುವೆ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿ ನೋಟಿಸ್ ನೀಡಿತ್ತು ಎಸ್ಐಟಿ ತಂಡ. ಆದರೆ ಬಂಧನ ಭೀತಿಯಿಂದ ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗಿಲ್ಲ.
ಏನಿಲ್ಲ. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಅವ್ರು ಹೊರಡೋ ಬಿದ್ದಲ್ಲಿ ತಗೊಳ್ಳಿ.
ರಾಜು, ಕೆಳಗಡೆ ತೆಗಿಬೇಕದು.
ಬಾ, ನೀನು ಹಿಂದೆ ಬಾ.
ಮೇಡಮ್, ಏನು ಅಂತ.